ರೋಟರಿ ಕ್ಲಬ್ ವಿಜಯನಗರ ಬೆಂಗಳೂರು ಮತ್ತು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ದಾನಿಗಳಾದ ಅರುಣ್ ಮುದ್ದೇಗೌಡ, ಕಿರಣ್ ಕುಮಾರ್ ಇವರ ಸಹಕಾರದೊಂದಿಗೆ ಮಂಡ್ಯ ತಾಲೂಕು ಕೀಲಾರ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಈಗಾಗಲೇ smart class, computer lab, C C T V ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಿದ್ದು, ಅದರ ಮುಂದುವರೆದ ಭಾಗವಾಗಿ ನೂತನವಾಗಿ ನಿರ್ಮಾಣ ಮಾಡಿರುವ ಶಾಲಾ ಗ್ರಂಥಾಲಯವನ್ನು ದಾನಿಗಳಾದ ಅರುಣ್ ಮುದ್ದೇಗೌಡ ಹಾಗೂ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಉದ್ಘಾಟನೆಗೊಂಡಿತ್ತು. ದಾನಿಗಳಾದ ಅರುಣ್ ಮುದ್ದೇಗೌಡ ಮಾತನಾಡಿ, ಒಂದರಿಂದ ಏಳನೇ ತರಗತಿವರೆಗೂ ನಾನು ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಈಗ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಲು ನನಗೆ ಅಭಿಮಾನವಿದೆ ಎಂದರು. ಗ್ರಾಮಸ್ಥರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡುತ್ತೇನೆ. ನನ್ನ ಎಲ್ಲ ಸ್ನೇಹಿತರು ಹಾಗೂ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಅಭಿವೃದ್ಧಿಗೆ ಕೈಜೋಡಿಸಿ ಎಂದು ಮನವಿ ಮಾಡಿದರು.
ನಾನು ಇಲ್ಲೇ ಓದಿದ್ದು ಒಂದರಿಂದ ಏಳನೇ ತರಗತಿ ಗಂಟ. ನಮ್ಮ ಸ್ಕೂಲು ಅಷ್ಟೇ, ಅದೇನೋ ಅಭಿಮಾನ ನಮಗೆ ಮಾಡಬೇಕು ಅಂತ. ಸುಮಾರು ಸಿ ಎಸ್ ಆರ್ ಫಂಡ್ಸ್ ಬರ್ತಾ ಇರುತ್ತೆ. ಆ ಸಿ ಎಸ್ ಆರ್ ಫಂಡಲ್ಲಿ ಮಾಡೋಂಥವ್ರು ಸಿಕ್ಕಿದ್ರು ಊರಲ್ಲಿ, ಅವರ ಸಹಯೋಗದೊಂದಿಗೆ ಅವ್ರು ಹೇಳ್ತಾರೆ ಮಾಡೋದು ಅಂತಲೇ. ಇದು ಏನೋ ಒಂದು ಇಲ್ಲಿ ಸುಮಾರು ಸ್ಕೂಲ್ಗಳು ಮಾಡಿರೋದು ಲೈಕ್ ನನಗೆಲ್ಲ ಏನು ಕೈಲಾಗುತ್ತೆ ಅಷ್ಟು ಮಾಡಿದ್ದೆ. ಇವತ್ತೊಂದು ಗ್ರಂಥಾಲಯದೊಂದು ರಿನೋವೇಷನ್ ಆಗಿದೆ, ಅದೊಂದು ಉದ್ಘಾಟನೆ ಮಾಡ್ತಾಯಿದ್ದೆ. ಮುಂದೆ ಏನಿಲ್ಲ, ಇನ್ನೊಂದು ಸ್ವಲ್ಪ ಇನ್ನೂ ಸ್ಕೂಲ್ ಒಂದೊಂದು ಮೂರು ಕ್ಲಾಸ್ ರೂಮ್ಗಳೆಲ್ಲ ಇದೆ, ಆದರೆ ಅದನ್ನೊಂದು ಡೆವಲಪ್ಮೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಇವ್ರನ್ನ ಊರವ್ರದ್ದೆಲ್ಲ ಸಹಕಾರದಲ್ಲಿ ಮಾಡೋದಷ್ಟೇ. ಎಲ್ಲರೂ ಓದಿ ಸ್ಕೂಲು ಎಲ್ಲರೂ ಮರಿಬೇಡಿ, ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ, ಊರನ್ನ ಮರೆಯೋದು ಬೇಡ ಅಂತ ಹೇಳ್ತೀನಿ ಅಷ್ಟೇ.
ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ಮಾತನಾಡಿ, ಅರುಣ್ ಮುದ್ದೇಗೌಡ ಅವರು ಈಗಾಗಲೇ ನಲವತ್ತು ಲಕ್ಷ ರೂಗಳಿಗೂ ಹೆಚ್ಚು ಹೂಡಿಕೆ ಮಾಡಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅವರಿಗೆ ಮತ್ತು ರೋಟರಿ ಕ್ಲಬ್ ವಿಜಯನಗರ ಬೆಂಗಳೂರು ಅವರ ಕುಟುಂಬದವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಶುಭ ಹಾರೈಸಿದರು.
ಇವತ್ತು ನಮ್ಮ ಶಾಲೆಯಲ್ಲಿ ಒಂದು ಗ್ರಂಥಾಲಯ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಅರುಣ್ ಮುದ್ದೇಗೌಡ ಅಂತ ಅವರು ನಮ್ಮ ಶಾಲೆಗೆ ಹಿಂದೆನೂ ಒಂದು ಆಟದ ಮೈದಾನ ಮಾಡಿಸ್ಕೊಟ್ಟಿದ್ದಾರೆ, ತಿರ್ಗಾ ಒಂದು ರೂಮ್ ಮಾಡಿಸ್ಕೊಟ್ಟಿದ್ದಾರೆ. ಸುಮಾರು ಒಂದು ನಲ್ವತ್ತು ಲಕ್ಷ ರೂಪಾಯಿಯಷ್ಟು ಇನ್ವೆಸ್ಟ್ ಮಾಡಿ ಇಲ್ಲಿ ಶಾಲೆ ಅಂದರೆ ಮಕ್ಕಳ ಮನೆ L K G U K G ತೆರೆದಿದ್ವಿ. ಅವ್ರ ಸಂಬಳ ಇರ್ಬೋದು, ಒಂದು ಇತರ ಚಟುವಟಿಕೆಗೆ ಏನೆಲ್ಲ ಬೇಕು ಶಾಲೆ ಅಭಿವೃದ್ಧಿಗೆ ಅಷ್ಟು ಸಹ ಕೊಟ್ಟಿದ್ದಾರೆ. ಹಾಗೂ ರೋಟ್ರಿ ಕ್ಲಬ್ ವಿಜಯನಗರ ಬೆಂಗಳೂರಿನವರು ಒಂದು ರೂಮ್ ಮಾಡಿಸ್ಕೊಟ್ಟಿದ್ದಾರೆ. ಸುಮ್ಮ ಸೈನ್ಸ್ ಕಿಟ್ ಇರ್ಬೋದು, ಕಂಪ್ಯೂಟ್ರ್ ಲ್ಯಾಬ್ ಇರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ಕೊಟ್ಟು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಅವ್ರಿಗೆ ಅರುಣ್ ಮುದ್ದೇಗೌಡ ಹಾಗೂ ವಿಜಯನಗರ ರೋಟರಿ ಕ್ಲಬ್ ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ನಮ್ಮ ಎಸ್ ಡಿ ಎಮ್ ಸಿ ಎಲ್ಲರ ಪರವಾಗೂ ಹಾಗೂ ನಮ್ಮ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಾಗೂ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊತೀವಿ.
ನಿವೃತ್ತ ಶಿಕ್ಷಕರಾದ ಕೆಪಿ ವೀರಪ್ಪ ಮಾತನಾಡಿ, ಬಡ ಕುಟುಂಬದಿಂದ ಬಂದು ರಾಜ್ಯಕ್ಕೆ ಹೆಸರುವಾಸಿಯಾಗಿರುವ ಜ್ಞಾನಜ್ಯೋತಿ ಬೆಳಗಿಸಿದ ನಿತ್ಯ ಸಚಿವ ಕೆವಿ ಶಂಕರಗೌಡ ಅವರ ಹುಟ್ಟೂರಿನಲ್ಲಿ ಇಂತಹ ಉನ್ನತ ಮಟ್ಟದ ಗ್ರಂಥಾಲಯವನ್ನು ಮಾಡಿರುವುದು ಅಭಿನಂದನಾರ್ಹವಾಗಿದೆ ಎಂದು ಹೇಳಿದರು.
ಒಂದು ಬಡತನದ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯದಲ್ಲಿ, ದೇಶ ಕರ್ನಾಟಕ ರಾಜ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಜ್ಞಾನ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಕೆ ವಿ ಶಂಕರಗೌಡರು ಮಂಡ್ಯ ಜಿಲ್ಲೆಗೆ ಬೆಳಕನ್ನು ಹರಿಸಿದ್ದಾರೆ. ಯಾವುದೋ ವಿದ್ಯುತ್ ಜ್ಯೋತಿಯನ್ನು, ಜ್ಞಾನ ಜ್ಯೋತಿಯನ್ನು ಬೆಳಗಿಸಿರ್ತಕ್ಕಂಥ ಅವರು ವ್ಯಕ್ತಿ. ಅಂಥ ಒಂದು ವ್ಯಕ್ತಿ ಈ ಊರಿನಲ್ಲಿ ಹುಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಪುಣ್ಯವಂತರು ಅಂತ ಹೇಳಬೇಕು. ಅಂಥ ಒಂದು ಗ್ರಾಮದಲ್ಲಿ ಇವತ್ತಿನ ದಿವಸ ಒಂದು ಉನ್ನತ ಮಟ್ಟದ ಗ್ರಂಥಾಲಯವನ್ನು ಮಾಡಿರ್ತಕ್ಕಂಥದ್ದು ಕೂಡ ನಿಜಕ್ಕೂ ಕೂಡ ಅಭಿನಂದನಾರ್ಹವಾದದ್ದು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತಿನ ದಿವಸ ಈ ಕ ಶಾಲೆಯಲ್ಲಿರ್ತಕ್ಕಂಥ ಕಮಿಟಿ ಎಲ್ಲ ಸದಸ್ಯರಿಗೂ ಕೂಡ ನಾನು ಕೀಲಾರದ ಬಂಧು ಬಾಂಧವರ ಪರವಾಗಿ ವೈಯಕ್ತಿಕವಾಗಿ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಸುಂದರ್ರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಶಂಕರ್, ಉಮಾ ಅರುಣ್ ಮುದ್ದೇಗೌಡ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಶಾಲೆಯ ಶಿಕ್ಷಕವೃಂದ, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.